Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸಾಯಂಕಾಲ ನನ್ನ ಮಗಳು ಇಲ್ಲಿ ಪಾತ್ರೆ ತೊಳಿತಾ ಇದ್ದಾಳೆ. ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದಾನೆ. ನಾನೇನು ಮಾಡ್ತಾಯಿದ್ದೀನಿ ಅಂತ ನನ್ನ ಮಗ ತೋರಿಸ್ತಾನೆ ನೋಡಿ. ನನ್ನ ಮಗಳು ಹೆಂಗೆ ಮಾಡ್ತಾಯಿದ್ದಾಳೆ ನೋಡಿ. ಅವಳು ಅವನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಸಿಕ್ಕಾಪಟ್ಟೆ ಚಳಿ ಇತ್ತು ಸಾಯಂಕಾಲ. ಇವಾಗ ಟೈಮ್ ಬಂದು ಏಳುವರೆ ಇರಬೇಕು. ಸಿಕ್ಕಾಪಟ್ಟೆ ಚಳಿ ಇತ್ತು. ಚಳಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಯಜಮಾನ್ರು ಇಬ್ಬರೂ ರೂಮಲ್ಲಿ ಹಾಸಿಗೆ ಮೇಲೆ ಕುತ್ಕೊಂಡು ಬೆಡ್ಶೀಟ್ ಹೊದ್ಕೊಂಡು ಅವರೆಕಾಳು ನೆನೆಸಿಟ್ಟಿದ್ದೆ. ಹಸಿ ಅವರೆಕಾಳು ತಂದು ಸುಳಿದು ನೆನೆಸಿಟ್ಟಿದ್ದೆ. ಅದನ್ನು ಇವಾಗ ಇತ್ತಕ್ತಾ ಇದ್ದೀವಿ. ನಾಳೆ ಕ್ರಿಸ್ಮಸ್ ಇದೆ. ಈ ವರ್ಷ ಕ್ರಿಸ್ಮಸ್ಸು ಗುರುವಾರ ಬಂದಿರೋದ್ರಿಂದ ನಾನ್ ವೆಜ್ ಮಾಡೋ ಹಂಗಿಲ್ಲ. ಅದಕ್ಕೆ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ. ಅದಕ್ಕೆ ಎರಡು ಮೂರು ಕೆ ಜಿ ಅವರೆಕಾಯಿ ತೊಗೊಂಡು ಬಂದು ಸುಳಿದು ನೆನೆಸಿ ಇಟ್ಟಿದ್ದೆ. ನೆಕ್ಸ್ಟ್ ಡೇ ಇವಾಗ ಇದ್ಕಿದ ಬೇಳೆ ಸಾಂಬಾರು ಮಾಡಿ ಊಟ ಮಾಡಿ ಚರ್ಚ್ಗೆಲ್ಲ ಹೋಗ್ಬೇಕಲ್ಲ, ಅದಕ್ಕೆ ಇವತ್ತೇ ಎಲ್ಲ ಇತ್ತಕ್ಬಿಟ್ಟು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇತ್ತಕ್ತಾ ಇದ್ದೆ ಇತ್ಕಿದ ಬೇಳೆ. ನಾನು ಇತ್ತಕ್ತಾ ಇರುವಾಗ ನಮ್ಮ ಯಜಮಾನ್ರು ಬಂದು ನಾನು ಸ್ವಲ್ಪ ಇತ್ತಕ್ತೀನಿ ಅಂತ ಹೇಳಿ ಅವರು ಇತ್ತಕ್ತಾಯಿದ್ರು. ಇಬ್ಬರು ಸೇರ್ಕೊಂಡು ಇತ್ತಕ್ತಾ ಇದ್ವಿ ಅವರೆಕಾಳನ್ನ. ಎಷ್ಟು ಚಳಿ ಇತ್ತು ಅಂದರೆ ಈಚೆ ಅವರೆಕಾಳನ್ನು ಬೇರೆ ನೀರಲ್ಲಿ ನೆನೆಸ್ಕೊಂಡಿರೋದ, ಅದನ್ನು ಮುಟ್ಟಿದ್ರೆ ಚಳಿ ಆಗುತ್ತೆ. ಅದಕ್ಕೆ ರೂಮಲ್ಲಿ ಕುತ್ಕೊಂಡು ಬೆಚ್ಚಗೆ ಒದ್ಕೊಂಡು ಕಾಳು ಇತ್ತಕ್ತಾ ಇದ್ದೆ ನಾನು. ಆ ಕಾಳೆಲ್ಲ ಇತ್ಕಿ ಆದಮೇಲೆ ನಾನು ನೆಕ್ಸ್ಟ್ ಡೇ ಕ್ರಿಸ್ಮಸ್ ಇದೆಯಲ್ಲ, ಅದಕ್ಕೆ ಕೇಕ್ ಕೂಡ ಕಟ್ ಮಾಡಬೇಕು. ಆಮೇಲೆ ತೋರಿಸ್ತೀನಿ ಬನ್ನಿ ನಿಮಗೆ. ಕೇಕು ಕಟ್ ಮಾಡಿದ್ವಿ ನೋಡಿ. ಇವಾಗ ಕೇಕ್ ಕೂಡ ಕಟ್ ಮಾಡ್ತಾಯಿದ್ದೀವಿ. ನೈಟ್ ಬೆಳಿಗ್ಗೆ ಕ್ರಿಸ್ಮಸ್ಸು. ನಾವು ಯಾವಾಗಲೂ ನೈಟೇ ಕೇಕ್ ಕಟ್ ಮಾಡೋದು, ಹನ್ನೆರಡು ಗಂಟೆಗೆ, ರಾತ್ರಿ ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡ್ತೀವಿ ಯಾವಾಗ್ಲೂ. ಇವಾಗ ನೋಡಿ ಅವರೆಕಾಳೆಲ್ಲ ಇತ್ಕಿ ಇಟ್ಬಿಟ್ಟು ಕೇಕ್ನ ಕಟ್ ಮಾಡ್ತಾಯಿದ್ದೀವಿ. ಇದು ಕ್ರಿಸ್ಮಸ್ ಕೇಕು. ಇದರಲ್ಲೆಲ್ಲ ದ್ರಾಕ್ಷಿ ಗೋಡಂಬಿ ಎಲ್ಲ ಇರುತ್ತೆ. ನಮಗೆ ಅಷ್ಟು ಇಷ್ಟ ಆಗಲ್ಲ ಈ ಕೇಕು, ಆದ್ರೂ ಕ್ರಿಸ್ಮಸ್ಗೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಯಿದ್ದೀವಿ. ಇವಾಗೆಲ್ಲ ಕೇಕೆಲ್ಲ ಕಟ್ ಮಾಡಿ ಆಮೇಲೆ ನೆಕ್ಸ್ಟ್ ಡೇ ಚರ್ಚ್ಗೆಲ್ಲ ಹೋಗ್ತೀವಿ. ಎಲ್ಲರಿಗೂ merry merry Christmas, happy Christmas. ನೀವೆಲ್ಲ ಹೇಗೆ ಕ್ರಿಸ್ಮಸ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾವು ಸಿಂಪಲಾಗಿ ಕ್ರಿಸ್ಮಸ್ ಮಾಡಿದ್ವಿ. ಯಾಕೆಂದರೆ ಈ ವರ್ಷ ಗುರುವಾರ ಬಂದಿರೋದ್ರಿಂದ ನಾನ್ ವೆಜ್ ಕೂಡ ತಿನ್ನೋ ಹಂಗೂ ಇಲ್ಲ, ಮಾಡೋ ಹಂಗೂ ಇಲ್ಲ. ಅದಕ್ಕೆ ನಮ್ಮದು ಈ ವರ್ಷ ಇದ್ಕಿದ ಬೇಳೆ ಸಾಂಬಾರು ಮಾಡಿ ಚರ್ಚ್ಗೆ ಹೋಗಿ ಬಂದು ಕ್ರಿಸ್ಮಸ್ ಮಾಡಿದ್ದೀವಿ. ಬನ್ನಿ ಹಂಗೆ ತೋರಿಸ್ಕೊಂಡು ಹೋಗ್ತೀನಿ. ಇವಾಗ ಕೇಕೆಲ್ಲ ತಿಂತಾಯಿದ್ದೀವಿ. ಹನ್ನೆರಡು ಗಂಟೆ ರಾತ್ರಿನಲ್ಲಿ ಕೇಕ್ ತಿಂತಾಯಿದ್ದೀವಿ ನೋಡಿ.
ನೀವೆಲ್ಲ ಕೇಕ್ ಕಟ್ ಮಾಡಿದ್ರಾ, ಕ್ರಿಸ್ಮಸ್ ಯಾವ ರೀತಿ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ನೆಕ್ಸ್ಟ್ ಡೇ ಬೆಳಿಗ್ಗೆನೇ ಇದ್ಕಿದ ಬೇಳೆ ಸಾಂಬಾರೆಲ್ಲ ಮಾಡಿಟ್ಟು ಮಧ್ಯಾಹ್ನ ಬಂದಿದ್ದೀವಿ ಚರ್ಚ್ಗೆ. ಮನೆಯಲ್ಲೆಲ್ಲ ಬೆಳಿಗ್ಗೆ ಎದ್ದು ಎಲ್ಲ ಮನೆಯೆಲ್ಲ ಪೂಜೆ ಎಲ್ಲ ಮಾಡಿ ಆಮೇಲೆ ಚರ್ಚ್ಗೆ ಬಂದಿದ್ದೀವಿ. ಇವಾಗ ಟೈಮ್ ಬಂದು ಮೂರು ಗಂಟೆ. ನಾವು ಬಂದಾಗ ಮೂರು ಗಂಟೆ, ಎಲ್ಲರೂ ರೆಡಿಯಾಗಿ ಬಂದಿದ್ದು. ಬಂದು ಕ್ಯಾಂಡಲೆಲ್ಲ ಹಚ್ಚಿ ಇವಾಗ ನೋಡಿ ಪ್ರೇಯರ್ ಮಾಡ್ತಾಯಿದ್ದೀವಿ. ಈ ವರ್ಷ ಕ್ರಿಸ್ಮಸ್ ಒಂಥರ ಸಿಂಪಲ್ ಅಂತ ಅನ್ನಿಸ್ತು ನನಗೆ. ಯಾವಾಗೂ ಚೆನ್ನಾಗಿರ್ತಾಯಿತ್ತು, ಯಾಕೆಂದರೆ ನಾನ್ ವೆಜ್ ಇದ್ರೇ ಅದು ಚೆನ್ನಾಗಿ ಅನಿಸುತ್ತೆ. ಅದರಲ್ಲೂ ನನ್ನ ಫೇವ್ರೇಟು ಬಿರಿಯಾನಿ. ಕ್ರಿಸ್ಮಸ್ ಅಂದರೆ ಬಿರಿಯಾನಿ ಮನೇಲಿ ಮಾಡ್ತೀನಿ, ಇಲ್ಲಾಂದರೆ ಆಚೆಯಿಂದ ತರಿಸ್ತೀನಿ. ಈ ವರ್ಷ ನಾನ್ ವೆಜ್ಜೇ ಇಲ್ಲ, ಇದ್ಕಿದ ಬೇಳೆ ಸಾಂಬಾರು ತಿನ್ನೋ ಥರ ಆಯಿತು. ಆದರೂ ಅದು ಚೆನ್ನಾಗಿತ್ತು. ಆಮೇಲೆ ಬೆಳಿಗ್ಗೆನೇ ಇವತ್ತು ಇದ್ಕಿದ ಬೇಳೆ ಸಾಂಬಾರು ನಾನೇನು ಮಾಡಿದೆ, ಚರ್ಚಿಗೆ ಹೋಗಿ ಆರಾಮಾಗಿ ನಿಧಾನಕ್ಕೆ ಬರೋಣ, ಬೆಳಿಗ್ಗೆನೇ ಎಲ್ಲ ಊಟ ಮಾಡಿಕೊಂಡು ಬಂದ್ಬಿಟ್ಟು ಚರ್ಚಿಂದ ಬಂದ್ಬಿಟ್ಟು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಬೆಳಿಗ್ಗೆನೇ ಎಲ್ಲರೂ ಸ್ನಾನ ಮಾಡಿಕೊಂಡು ಇದ್ಕಿದ ಬೇಳೆ ಸಾಂಬಾರು, ಮುದ್ದೆ, ಅನ್ನ ಎಲ್ಲ ಮಾಡಿ ಊಟ ಮಾಡಿ ನಿಧಾನವಾಗಿ ಒಂದೆರಡೂವರೆ ಹಂಗೆ ಮನೆ ಬಿಟ್ವಿ. ಮೂರು ಗಂಟೆ ಅಷ್ಟೊತ್ತಿಗೆ ಚರ್ಚ್ಗೆ ಬಂದ್ವಿ. ಬಂದು ಇವಾಗ ಇಲ್ಲೆಲ್ಲ ನೋಡಿ, ಈ ಸತಿ ಚರ್ಚಲ್ಲಿ ತುಂಬ ಸಿಂಪಲ್ಲಾಗಿ ಮಾಡಿದ್ದಾರೆ. ಹೋದ ವರ್ಷ ತುಂಬ ಗ್ರ್ಯಾಂಡಾಗಿತ್ತು, ಈ ವರ್ಷ ನೋಡಿ ತುಂಬ ಸಿಂಪಲ್ಲಾಗಿದೆ. ಏನು ಜಾಸ್ತಿ ಡೆಕೋರೇಷನ್ನೇ ಮಾಡಿರಲಿಲ್ಲ ಈ ಸತಿ. ನಮ್ಮದೇ ನಮ್ಮ ಮನೆಯಲ್ಲಿ ಕ್ರಿಸ್ಮಸ್ ಈ ವರ್ಷ ಗುರುವಾರ ಬಂದಿರೋದ್ರಿಂದ ನಾನ್ ವೆಜ್ ಇಲ್ಲ ಅಂತ ಮೊದಲೇ ನನಗೆ ಬೇಜಾರಾಗ್ತಾಯಿತ್ತು. ಒಂಥರ ಕ್ರಿಸ್ಮಸ್ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಒಂದು ಸಂಡೇ ಬರಬೇಕು, ಇಲ್ಲ ಸ್ಯಾಟರ್ಡೆ ಬರಬೇಕು, ಅವಾಗೇ ಸಖತ್ತಾಗಿರ್ತೈತೆ. ಈ ವರ್ಷ ಮಧ್ಯದಲ್ಲಿ ಬಂದ್ಬಿಟ್ಟಿರೋದ್ರಿಂದ ಅಷ್ಟು ಏನೋ ಒಂಥರ ಕ್ರಿಸ್ಮಸ್ ಹಬ್ಬ ಇವತ್ತು ಅಂತಲೇ ಫೀಲ್ ಆಗ್ತಾ ಇರಲಿಲ್ಲ. ಆದರೂ ಬಂದಿದೆಯಲ್ಲ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದು ಸಿಂಪಲ್ಲಾಗಿ. ನಾವೇ ಸಿಂಪಲ್ಲಾಗಿ ಮಾಡಿದ್ದೀವಿ ಅಂತ ನಾನು ತಿಳ್ಕೊಂಡ್ರಂಡು ಚರ್ಚ್ಗೆ ಬಂದರೆ ಚರ್ಚಲ್ಲಿ ಇದ್ದಿತ್ತು ಸಿಂಪಲ್ಲು, ಏನು ಅಂದರೆ ಏನು ಡೆಕೋರೇಷನ್ ಮಾಡಿರಲಿಲ್ಲ. ಹೋದ ವರ್ಷ ಅಂತೂ ಸಖತ್ತಾಗಿ ಮಾಡಿದರು, ಈ ವರ್ಷ ಏನು ಡೆಕೋರೇಷನ್ ಮಾಡಿರಲಿಲ್ಲ. ನಿಮಗೆ ಒಳಗಡೆ ಕೂಡ ತೋರಿಸ್ತೀನಿ ನಾನು. ಸಿಂಪಲ್ ಅಂದರೆ ಸಿಂಪಲ್ಲಾಗಿ ಮಾಡಿದರು, ಜಾಸ್ತಿ ಏನು ಮಾಡು ಇರಲಿಲ್ಲ, ಆಮೇಲೆ ಜಾಸ್ತಿ ಜನನೂ ಇರಲಿಲ್ಲ. ಮೋಸ್ಟ್ಲಿ ಎಲ್ಲ ಗುರುವಾರ ಅಂತ ಹೇಳ್ಬಿಟ್ಟು ಅಷ್ಟು ಇಂಟ್ರೆಸ್ಟ್ ಕೊಟ್ಟಿಲ್ಲ ಇರಬೇಕು ಹಬ್ಬ ಮಾಡೋಕ್ಕೆ. ಮೋಸ್ಟ್ಲಿ ಸಂಡೇ ಮಾಡ್ತಾರೆ ಇರಬೇಕು. ಸಂಡೇ ಇವತ್ತು ಗುರುವಾರ ಬಂದಿದೆ ಅಂತ ಸುಮ್ಮನೆ ಸಿಂಪಲ್ಲಾಗಿ ಮನೇಲಿ ಪ್ರೇಯರ್ ಮಾಡಿಬಿಟ್ಟು ಸಂಡೇ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ನನಗನ್ಸುತ್ತೆ.
ಆದ್ರೂ ಕೂಡ ಏನೋ ಒಂಥರ ಖುಷಿ ಇತ್ತು. ಇನ್ನೊಂದು ಕಡೆ ಏನೋ ಒಂಥರ ಹಬ್ಬ ಅಂತ ಅನ್ನಿಸ್ತಾನೆ ಇರಲಿಲ್ಲ. ನಮಗೆ ಕ್ರಿಸ್ಮಸ್ ತುಂಬ ಇಷ್ಟ. ತುಂಬ ಚೆನ್ನಾಗಿ ಮನೆಯಲ್ಲಿ ಬಿರಿಯಾನಿ ಮಾಡ್ತೀನಿ ನಾನು, ಇಲ್ಲಾಂದರೆ ಆಚೆಯಿಂದ ತರಿಸ್ತೀವಿ. ಆಮೇಲೆ ಚರ್ಚ್ಗೆ ಕೂಡ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಚರ್ಚೆಲ್ಲ ನೋಡೋದಕ್ಕೆ, ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ಆಮೇಲೆ ಒಳಗಡೆನೂ ಅಷ್ಟೇ ಫೋಟೋಸ್ ಎಲ್ಲ ತಗೊಳ್ಳೋಕ್ಕೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ನಿಮಗೆ ತೋರಿಸ್ತೀನಿ, ಏನಂದರೆ ಏನೂ ಮಾಡಿಲ್ಲ, ಸಿಂಪಲಾಗಿತ್ತು. ಈಚೆನೂ ಅಷ್ಟೇ ನೋಡಿ, ಇಲ್ಲಿ ಈ ಥರ ಸಿಂಪಲಾಗಿ ಇದು ಯಾವಾಗಲೂ ಇಡ್ತಾರೆ. ಇದ್ರ ಪಕ್ಕದಲ್ಲೆಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಹೋದ ಸತಿ. ಈ ಸತಿ ಆ ಥರ ಏನೂ ಮಾಡಿಲ್ಲ, ಸಿಂಪಲಾಗಿತ್ತು. ಇವಾಗ ಇಲ್ಲಿ ಒಂದು ಫೋಟೋ ತಕ್ಕೊಳ್ಳೋ ಅಂತ ನಾನು ನಮ್ಮ ಯಜಮಾನ್ರಿಗೆ ಬೈತಾ ಇದ್ದೆ. ಅವ್ರು ಯಾವಾಗೂ ಫೋಟೋ ತೆಗೆದ್ರೂ ಕ್ಯಾಮ್ರಾನ ನೋಡೋದೇ ಇಲ್ಲ, ಎಲ್ಲೋ ನೋಡ್ತಾರೆ. ಅದಕ್ಕೆ ನಾನು ಯಾವಾಗೂ ಬೈತಾನೇ ಇರ್ತೀನಿ, ಫೋಟೋ ತೆಗಿಯುವಾಗ ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು. ಅವ್ರಿಗೆ ರೂಢಿನೇ ಇಲ್ಲ, ಫೋಟೋ ತೆಗೆದ್ರೆ ಯಾವಾಗೂ ಆ ಕಡೆ ಈ ಕಡೆ ನೋಡೋದೇ ರೂಢಿ, ಕ್ಯಾಮ್ರಾ ನೋಡೋ ರೂಢಿನೇ ಇಲ್ಲ. ಅದಕ್ಕೆ ನಾನು ಬೈತಾ ಇದ್ದೆ, ನಿನಗೆ ಯಾರು ಹೇಳ್ಕೊಟ್ಟಿದ್ದು ಆ ಫೋಟೋಗೆ ಪೋಸ್ ಕೊಡೋದು, ಯಾರು ಹೇಳ್ಕೊಟ್ಟಿದ್ದು, ಕ್ಯಾಮ್ರಾ ನೋಡಬೇಕು ಅಂತಲೇ ಗೊತ್ತಿಲ್ಲ ನಿನಗೆ ಅಂತ ಬೈತಾ ಇದ್ದೆ ನಾನು. <laughs> ಬೈಕೊಂಡೇ ಒಳಗಡೆ ಹೋಗ್ತಾ ಇದ್ವಿ. ಫಸ್ಟ್ ಬಂದ ತಕ್ಷಣ ಈಚೆಗಡೆ ಕ್ಯಾಂಡ್ಲ್ ಹಚ್ಬಿಟ್ಟು ಅಲ್ಲಿ ಪ್ರೇಯರ್ ಮಾಡಿ ಇವಾಗ ನೋಡಿ ಒಳಗಡೆ ಬಂದ್ವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಿಂಪಲಾಗೈತೆ ಅಂತ. ಜನನೂ ಕೂಡ ಏನು ಜಾಸ್ತಿ ಇರಲಿಲ್ಲ, ಮೋಸ್ಟ್ಲಿ ಎಲ್ಲ ಸಾಯಂಕಾಲ ಬರ್ತಾರಿರಬೇಕು. ಇವಾಗ ಟೈಮ್ ಮೂರು ಮೂರುವರೆ ಆಗಿರೋದ್ರಿಂದ ಕಮ್ಮಿ ಜನ ಇದ್ದಾರೆ ಇರಬೇಕು. ಆದರೂ ನನಗೇನೋ ತುಂಬ ಸಿಂಪಲ್ ಅಂತ ಅನ್ನಿಸ್ತು. ನೋಡಿ ಎಲ್ಲೂ ಕೂಡ ಏನೂ ಡೆಕೋರೇಷನ್ನೇ ಮಾಡಿಲ್ಲ. ನಾನು ನನ್ನ ಮಗ ಅದೇ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಏನೋ ಈ ಸತಿ ಅಷ್ಟು ಏನೂ ಅಷ್ಟು ಡೆಕೋರೇಷನ್ ಮಾಡಿಲ್ಲ, ತುಂಬ ಸಿಂಪಲಾಗೈತೆ ಯಾಕೆ ಅಂತ. ನನ್ನ ಮಗ ಇಲ್ಲ ಸಾಯಂಕಾಲ ಮಾಡ್ತಾರೆ ಅಂತ ಹೇಳ್ತಾ ಇದ್ದ. ಇವತ್ತು ಹಬ್ಬ ಅಂದರೆ ಬೆಳಗಿಂದ ಫುಲ್ ಚರ್ಚ್ ಡೆಕೋರೇಷನ್ ಮಾಡಿರ್ತಾರೆ ಅಲ್ವಾ, ಸಾಯ ಮೂರು ಗಂಟೆ ಮೂರುವರೆ ಆಗಿದೆ ಆಗಲೇ. ಇನ್ಮೇಲೆ ಏನು ತಿರ್ಗಾ ಮತ್ತೆ ಸಾಯಂಕಾಲ ಮಾಡ್ತಾರೆ ಅಂತ ನಾವಿಬ್ಬರು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಆಮೇಲೆ ನನಗೆ ಚರ್ಚ್ಗಾಗಲಿ ದೇವಸ್ಥಾನಕ್ಕಾಗಲಿ ಎಲ್ಲಿಗೆ ಹೋದರೂ ಕೈ ಮುಕ್ಕೊಂಡು ಕಣ್ಣು ಮುಚ್ಕೊಂಡು ಕುತ್ಕೊಳ್ಳೋ ಅಭ್ಯಾಸ ಮೊದಲೇ ಇಲ್ಲ. ನಾನು ಕಣ್ತುಂಬ ದೇವ್ರನ್ನ ನೋಡ್ತೀನಿ. ಫುಲ್ಲು ದೇವಸ್ಥಾನ ಆಗಿರ್ಬೋದು, ಚರ್ಚ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ನಾನು ಹೋದರೆ ಕಣ್ಣು ಮುಚ್ಕೊಂಡು ಕೈ ಮುಕ್ಕೊಂಡು ಕುತ್ಕೊಳ್ಳೋದಿಲ್ಲ, ಕಣ್ತುಂಬ ದೇವ್ರನ್ನ ನೋಡ್ತೀನಿ ನಾನು. ನಮ್ಮ ಯಜಮಾನ್ರು ಯಾವಾಗೂ ಬೈತಾ ಇರ್ತಾರೆ ನನಗೆ, ಒಂದು ಪ್ರೇಯರ್ ಮಾಡಲ್ಲ, ಏನೂ ಇಲ್ಲ, ಸುಮ್ಮನೆ ಬಂದು ಫೋಟೋ ತಗೊತಾಳೆ, ವಿಡಿಯೋ ಮಾಡ್ಕೊತಾಳೆ, ಏನು ದೇವ್ರ ಹತ್ರ ಕೇಳ್ಕೊಳ್ಳಲ್ಲ ಅಂತ ಬೈತಾ ಇರ್ತಾರೆ. ಆದರೆ ನಾವೇನೇ ದೇವ್ರ ಹತ್ರ ಕೇಳ್ಕೊಂಡ್ರೂ ಅದು ನಮ್ಮ ಮನಸ್ಸಲ್ಲಿರಬೇಕು.
ದೇವ್ರ ಮೇಲೆ ಭಕ್ತಿ ಮನಸ್ಸಲ್ಲಿರಬೇಕು ಅಂತ ನನಗನ್ಸುತ್ತೆ. ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದ ಮಾತ್ರಕ್ಕೆ ಅದು ಜನ ನೋಡ್ತಾರೆ ಹೊರತು ದೇವ್ರು ನೋಡ್ತಾನೆ ಅಂತ ನಾನು ತಿಳ್ಕೊಳ್ಳಲ್ಲ. ನಮ್ಮ ಮನಸ್ಸಲ್ಲಿ ಭಕ್ತಿ ಇರಬೇಕು, ಮನಸ್ಸಿಂದ ಕೇಳ್ಕೊಳ್ಬೇಕು, ಕಣ್ತುಂಬ ದೇವ್ರನ್ನ ನೋಡಬೇಕು. ಒಂದು ಗಾದೆ ಇದೆಯಲ್ಲ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅಂತ, ಅದೇ ಥರ ದೇವ್ರ ಹತ್ರ ಹೋಗಿ ನಾವು ನಮ್ಮ ಕಷ್ಟನೆಲ್ಲ ಹೇಳ್ಕೊತಾ ಇರ್ತೀವಿ, ನಮ್ಮ ಕಷ್ಟನೆಲ್ಲ ಹೇಳ್ಕೊಂಡು ಬೇಡ್ಕೊತಾ ಇರ್ತೀವಿ ವರ ಕೊಡು ಅಂತ. ಇನ್ನೇನು ದೇವರು ವರ ಕೊಡಬೇಕು ಅನ್ನೋ ಟೈಮಲ್ಲಿ ಕಣ್ಣು ಮುಚ್ಕೊಂಡು ಬಿಡ್ತೀವಲ್ಲ, ಅದಕ್ಕೆ ಹೇಳ್ತಾರೆ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾವತ್ತೂ ದೇವಸ್ಥಾನಕ್ಕೆ ಹೋಗಲಿ ದೇವ್ರನ್ನ ಕಣ್ಣು ತುಂಬ ನೋಡಬೇಕು. ದೇವರು ವರ ಕೊಡೋದು ನಮಗೆ ಕಾಣಿಸುತ್ತೆ. ದೇವರು ಇವಾಗ ಹೂವು ಕೇಳ್ತಾ ಇರ್ತಾರೆ, ಹೂವು ಕೊಡಪ್ಪ ತಂದೆ ಅಂತ ಏನೋ ಒಂದು ಬೇಡ್ಕೊಂಡು ಹೂವು ಕೇಳ್ತಾರೆ. ಆವಾಗ ಹೂವು ಇನ್ನೇನು ಕೊಡೋ ಟೈಮಲ್ಲಿ ಕಣ್ಣು ಮುಚ್ಕೊಂಡು ಬಿಟ್ಟಿರ್ತಾರೆ. ಆದರೆ ದೇವರು ಹೂವು ಕೊಟ್ಟಿರ್ತಾರೆ. ಆದರೆ ಆಮೇಲೆ ಅವರು ತಿಳ್ಕೊಳ್ತಾರೆ ದೇವರು ನಾವು ಕೇಳ್ಕೊಂಡಿದ್ದಕ್ಕೆ ವರ ಕೊಟ್ಟಿಲ್ಲ, ಹೂವು ಕೊಟ್ಟಿಲ್ಲ ಅಂತ ತಿಳ್ಕೊಳ್ತಾರೆ. ಅದಕ್ಕೆ ಹೇಳೋದು ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು. ಕಣ್ತುಂಬ ದೇವ್ರನ್ನ ನೋಡಬೇಕು. ದೇವ್ರನ್ನ ನೋಡಿಕೊಂಡು ನಿಮಗೆ ಏನು ಬೇಕೋ ಬೇಡ್ಕೋಬೇಕು. ಆವಾಗ ದೇವರು ನಮಗೆ ಹೂವು ಕೊಡ್ತಾರಾ ಇಲ್ವಾ ಅಂತ ನಾವು ಕಣ್ತುಂಬ ನೋಡ್ಬೋದು. ಆವಾಗ ಆಗೋ ಖುಷಿ ಇದೆಯಲ್ಲ, ತುಂಬಾ ಖುಷಿ ಆಗುತ್ತೆ. ನಾವು ಕಣ್ಣು ಬಿಟ್ಟು ದೇವ್ರನ್ನ ಕಣ್ತುಂಬ ನೋಡ್ತಾ ಇರ್ತೀವಲ್ಲ, ಆವಾಗ ನಾವೇನೇ ಬೇಡ್ಕೊಂಡಾಗ ಒಂದು ಬಲಗಡೆಯಿಂದ ಹೂವು ದೇವ್ರು ಕೊಟ್ಟರೆ ಆವಾಗ ನಮಗಾಗೋ ಖುಷಿ ಎಷ್ಟೊಂದು ಇರುತ್ತೆ ಅಲ್ವಾ. ಅದಕ್ಕೆ ದೇವಸ್ಥಾನಕ್ಕೆ ಹೋದಾಗಲಿ ಎಲ್ಲೂ ನಾನು ಕಣ್ಣು ಮುಚ್ಕೊಂಡು ಬೇಡ್ಕೊಳ್ಳೋದಿಲ್ಲ, ಕಣ್ಣು ಬಿಟ್ಕೊಂಡು ದೇವ್ರನ್ನ ನೋಡಿಕೊಂಡೇ ನಾನು ಏನು ಬೇಕೋ ಕೇಳ್ಕೊಳ್ತೀನಿ. ನೀವೇನಂತೀರ ಕಮೆಂಟ್ ಮಾಡಿ ಹೇಳಿ. ಇವಾಗ ನೋಡಿ ಚರ್ಚಿಂದ ಬಂದು ಇಲ್ಲಿ ಚರ್ಚ್ ಎದುರುಗಡೆನೆ ಕಬ್ಬಿನ ಹಾಲು ಮಾರ್ತಾರೆ. ಇಲ್ಲಿ ಕಬ್ಬಿನ ಹಾಲು ಕುಡಿಯೋಣ ಅಂತ ಬಂದಿದ್ದೀನಿ. ನನಗಂತೂ ತುಂಬ ಫೇವ್ರೆಟ್ಟು. ಯಾವಾಗ ಈ ಕಡೆ ಬರ್ತೀವೋ ಆವಾಗ ಮಾತ್ರನೇ ನಾನು ಕಬ್ಬಿನ ಹಾಲು ಕುಡಿಯೋದು, ಇಲ್ಲಾಂದರೆ ಎಷ್ಟೋ ತಿಂಗಳುಗಳಾದರೂ ಕುಡ್ದೇ ಇರಲ್ಲ. ಯಾವಾಗ ಬಂದರೂ ಎರಡು ಗ್ಲಾಸ್ ಅಂತೂ ಬೇಕೇ ಬೇಕು ನನಗೆ. ಆಮೇಲೆ ನಾನು ಹೇಳ್ಬಿಡ್ತೀನಿ ಐಸ್ ಹಾಕಬೇಡಿ ಅದಕ್ಕೆ ಅಂತ ಹೇಳ್ಬಿಟ್ಟು ಐಸ್ ಎಲ್ಲ ಹಾಕೋದಿಲ್ಲ, ಹಾಗೆ ಕೊಡ್ತಾರೆ. ಎಷ್ಟು ಸಖತ್ತಾಗಿರ್ತೈತೆ. ನಾನಂತೂ ಎರಡು ಗ್ಲಾಸ್ ಕುಡಿದ್ಬಿಟ್ಟೆ. ಈ ಸತಿ ಆಚೆ ಹೋಟ್ಲಲ್ಲಿ ಊಟ ಕೊಡಿಸ್ತೀನಿ ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ಆದರೆ ನಾನು ಬೇಡ ಅಂದೆ, ಯಾಕಂದರೆ ಬೆಳಿಗ್ಗೆನೇ ಮನೆಯಲ್ಲೇ ಹಿತ್ಕಿದ ಬೇಳೆ ಸಾಂಬಾರು ಮಾಡಿದ್ವಲ್ಲ, ಅದಕ್ಕೆ ಏನು ಬೇಡ ಅಂತ ಹೇಳಿದೆ. ಎಲ್ಲರೂ ಕಬ್ಬಿನಾಲು ಕುಡ್ಕೊಂಡು ಬಂದು ನೋಡಿ ಇವಾಗ ಸಾಯಂಕಾಲ ಆರು ಗಂಟೆ ಆಯಿತು. ಇವಾಗ ಮನೇಲಿ ಮತ್ತೆ ಒಂದು ಸತಿ ಪೂಜೆ ಮಾಡಿದ್ದೀವಿ, ಬೆಳಿಗ್ಗೆನೂ ಮಾಡಿದ್ವಿ, ಇವಾಗ ಮತ್ತೆ ಒಂದು ಸತಿ ಮಾಡಿದ್ದೀವಿ. ನೋಡಿ ಇಲ್ಲಿ ಕ್ಯಾಂಡ್ಲ್ ಕೂಡ ಹಚ್ಚಿ ಪೂಜೆ ಮಾಡಿದ್ದೀವಿ ನಮ್ಮ ಮನೆಯಲ್ಲಿರೋದು. ಇದು ನಮ್ಮ ರೂಮಲ್ಲಿ ಗೋಡೆಗೆ ಹಾಕಿದ್ದು, ಬಿದ್ದೋಗ್ಬಿಡ್ತು, ಅದಕ್ಕೆ ಈಚೆನೇ ಇಟ್ಟಿದ್ದೀವಿ, ಒಳಗಡೆ ಬೇರೆದು ಹಾಕಿದ್ದೀವಿ. ಅದನ್ನು ಬಿಸಾಕಕ್ಕೆ ಮನ್ಸು ಬರಲಿಲ್ಲ, ಅದಕ್ಕೆ ಇಲ್ಲೇ ಇಟ್ಕೊಂಡಿದ್ದೀವಿ. ರೂಮಲ್ಲಿ ಗೋಡೆಗೆ ಹಾಕಿದ್ದಿದ್ದದು.
ಆಮೇಲೆ ಇದ್ಕಿದ ಬೇಳೆ ಸಾಂಬಾರು ಮಾಡಿದ್ದು ಬೆಳಿಗ್ಗೆ ತೋರಿಸ್ಲಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮನೆ ಹಬ್ಬ ಈ ರೀತಿ ಇತ್ತು, ಈ ವರ್ಷದ ಕ್ರಿಸ್ಮಸ್ ಈ ರೀತಿ ಇತ್ತು. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್, ಹಾಗೆ ಹ್ಯಾಪಿ ನ್ಯೂ ಇಯರ್.